ಫಸ್ಟ್ ಆಫ್ ಆಲ್ ಹೇಳಬೇಕು ಅಂದರೆ ಇಡೀ ಕರ್ನಾಟಕದ ಜನತೆಯ ಆಶೀರ್ವಾದ ಮತ್ತು ಆ ತಾಯಿ ಚಾಮುಂಡೇಶ್ವರಿಯ ಆಶೀರ್ವಾದ ನರ್ತಕಿ ಥಿಯೇಟ್ರ್ ಮುಂದೆನೇ ಇಳಿದು ಬಂದಂಗಿದೆ. ಫಸ್ಟ್ ಸಿನಿಮಾ ಅಂತ ಹೇಳಿದ್ರಿ, this is the most memorable day ಆಗಿ ಯಾವತ್ತೂ ಉಳಿಯುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತಿದ್ದೀನಿ. ಥಿಯೇಟ್ರ್ ಒಳಗೆ ಜನರು ಒಂದೊಂದು ಸೀಕ್ವೆನ್ಸಸ್ಗೂ ಪ್ರತಿಯೊಂದು ಟ್ವಿಸ್ಟ್ ಆ್ಯಂಡ್ ಟರ್ನ್ಸ್ಗೂ ರೆಸ್ಪಾಂಡಿಂಗ್ ತುಂಬ ಚೆನ್ನಾಗಿದೆ. ಸೊ ಹ್ಯಾಪಿಯಾಗಿದ್ದೀನಿ ಸರ್. ಸರ್, ಇನ್ವೈಟ್ ಮಾಡೋದು ಒಂದೇ ಒಂದು ಏನಂದರೆ, ಇದು ಬರೀ ಕಮರ್ಷಿಯಲ್ ಸಿನಿಮಾ ಮಾತ್ರ ಅಲ್ಲ. ಒಂದು ಕಮರ್ಷಿಯಲ್ ಅಂದರೆ ಒಂದು ಎಂಟರ್ಟೈನಿಂಗ್ ಇರಬೇಕು ಅಂತ. ಅಂದರೆ ಇಲ್ಲಿ ಎಮೋಷನ್ಸ್ ಇದೆ, ತಾಯಿ ಸೆಂಟಿಮೆಂಟ್ ಇದೆ, ಫ್ರೆಂಡ್ಶಿಪ್ ಇದೆ, ಲವ್ ಇದೆ. ಮತ್ತು ಈ ಸಿನಿಮಾದಲ್ಲಿ ಆಗೋ ಅಂತ ಅಂದರೆ ಗುಣ ಅನ್ನೋವಂಥ ಪಾತ್ರ ನಿಮ್ಮನ್ನು ಯಾವ ರೀತಿ ರಿಸೀವ್ ಮಾಡ್ಕೊಳ್ತಾನೆ ಅನ್ನೋದನ್ನು ನೀವು ಥಿಯೇಟ್ರಿಗೆ ಬಂದರೆ ಗೊತ್ತಾಗುತ್ತೆ. ಅಂದರೆ ಇದು ಒಂದು ಹೀರೋ ಸಿನಿಮಾ ಅಂತ ಹೇಳೋದಕ್ಕಿಂತ ನಿಮ್ಮಲ್ಲಿ ಒಬ್ಬೊಬ್ರಿಗೂ ಒಬ್ಬೊಬ್ಬ ಹೀರೋ ಇರ್ತಾನಲ್ಲ, ಆ ಹೀರೋನ ಕೆಣಕೋ ಅಂತ ಸಿನಿಮಾ ಅಂತ ಹೇಳಕ್ ಇಷ್ಟಪಡ್ತೀನಿ ಸರ್. ನಾನು ಇದಕ್ಕೂ ಮುಂಚೆ ದೊಡ್ಡ ದೊಡ್ಡ ಸ್ಟಾರ್ಗಳ ಸಿನಿಮಾದು ಆ ಚಪ್ಪಾಳೆ ಶಿಲ್ಲೆಗಳನ್ನ ನಾನು ನೋಡ್ದಂಥವನು. ಸೊ ಕೆಲವೊಂದು ಕಡೆ ಬರೆಯೋವಾಗ ತೆಗೆಯುವಾಗ ಅನ್ಸಿರುತ್ತೆ ಅಲ್ಲ, ಈ ವಿಚಾರಗಳಿಗೆ ಜನರು ರೆಸ್ಪಾಂಡ್ ಮಾಡ್ತಾರೆ ಅಂತ. ಇವಾಗ ಕಾಕ್ರೋಚ್ ಸುಧಿ ಅವ್ರದ್ದು ಮತ್ತು ಕೆ ಆರ್ ಪೇಟೆ ಅವ್ರದ್ದು ಕಾಮಿಡಿ ಸೀಕ್ವೆನ್ಸಸ್ ಎಲ್ಲ ಬರುವಾಗ ಪೀಪಲ್ are responding. ಮತ್ತು ನಾವು ಕೆಲವೊಂದು ಹೀರೋ ಹೇಳುವಂಥ ಸಂದರ್ಭಿಕವಾಗಿ ಬರುವಂಥ ಡೈಲಾಗ್ಸ್ಗಳಿಗೆಲ್ಲ ರೆಸ್ಪಾಂಡ್ ಮಾಡ್ತಿದ್ದಾರೆ. ಮತ್ತು ಸಂಪತ್ ಸರು ಆ ರೇಂಜಿಗೆ ಕಾಣಿಸ್ತಾರೆ, ತಾರಮ್ಮ ಹಂಗೆ ಕಾಣಿಸ್ತಾರೆ, ಆದಿತ್ಯ ಮೆನನ್. ಅಂದರೆ ತಾರಾ ಬಳಗ ಏನಿದೆಯೋ ಆ ತಾರಾ ಬಳಗ ಅಷ್ಟಕ್ಕೂ ಜಸ್ಟಿಫೈ ಆದಂಗೆ ಒಂದು ದೊಡ್ಡ ಸ್ಕ್ರೀನಲ್ಲಿ ಅವರೆಲ್ಲ ಬರುವಾಗ ಜನರು ರೆಸ್ಪಾಂಡ್ ಮಾಡ್ತಾ ಇರೋದು ತುಂಬ ಖುಷಿಯಾಗಿದೆ ಸರ್. ಸರ್, ಇದು ಅಂದರೆ ಹೇಳಬೇಕು ಅಂದರೆ ನಿನ್ನೆ ಡಿ ಬಾಸ್ ಅವರು ಸಿನಿಮಾ ನೋಡಿದರು, ತುಂಬ ಆತ್ಮೀಯವಾದಂಥ ಮೆಚ್ಚುಗೆನ ವ್ಯಕ್ತಪಡಿಸಿದ್ರು. ಅವರು ಹೆಂಗೆ ಹೇಳಿದ್ರು ಅಂದರೆ, ಫಸ್ಟ್ ಹಾಫು ಒಂದು ಕ್ರೇಜ್ ಆದರೆ second half emotional carry forward ಅಂತ ಹೇಳಿದರು. ಅಂದರೆ ಒಂದು ಸಿನಿಮಾದಲ್ಲಿ ಎರಡು ವಿಭಿನ್ನವಾಗಿ ಇರುವಂಥದ್ದನ್ನು ಅವರು ಹೇಳಿದರು. ಮತ್ತು ಸ್ಕ್ರೀನ್ ಪ್ಲೇ ಪ್ಯಾಟ್ರನ್ ಅವ್ರಿಗೆ ಇಷ್ಟ ಆಗಿತ್ತು ಅಂತ ಹೇಳಿದ್ರು. ಸೊ ಅವರು ಹೇಳಿ ಹೋದ್ಮೇಲೆ ಆಲ್ಮೋಸ್ಟ್ ಒಂದು 2 ಓ ಕ್ಲಾಕ್ ಆಗೋಯ್ತು ಸರ್ ಮನೆಗೆ ಹೋಗಿ. ಬೆಳಗ್ಗೆನೇ ಎದ್ದು ಬಂಡಿ ಮಕ್ಕಳಮ್ಮ ದೇವಸ್ಥಾನಕ್ಕೆ ಹೋಗಿ ಮತ್ತೆ ಇಲ್ಲಿ ಬಂದು ಅಣ್ಣಮ್ಮನ ದರ್ಶನ ಮಾಡಿ ಆ ಶೋ ಸ್ಟಾರ್ಟ್ ಆಗೋವರೆಗೂ ಹೆಂಗಿತ್ತು ಅಂದರೆ, ಈ ಒಂದು ದಿನಕ್ಕಾಗಿ 3 ವರ್ಷಗಳು, ಮೂರು ಮೂರು ವರ್ಷಗಳು, ಹೊರೆ ವರ್ಷ ಕಾದಿರೋದು ಈ ಸಿನಿಮಾಗಾಗಿ. ಅಂದರೆ ಇಂಡಸ್ಟ್ರಿಗೆ ಬರೋದಕ್ಕೆ 17 ಇಯರ್ಸು ಸ್ಟ್ರಗಲ್ ಮಾಡಿರುವಂಥದ್ರಲ್ಲಿ ಒಂದು ಅದೇ ಏನು ಹೇಳೋ ಸರ್, ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತಲ್ಲ ಅದು. ಮತ್ತು ಅದ್ರ ಜೊತೆಗೆ ಅಬ್ವಿಯಸ್ಲಿ ಟೆನ್ಷನ್ ಇದೆ. ಇವಾಗ ಆಗಿದೆ. ಇನ್ನು ಮೌತ್ ಟಾಕು ಪಬ್ಲಿಸಿಟಿ ಆಗಬೇಕು. ಕನ್ನಡ ಸಿನಿಮಾ, ಅಪ್ಪಟ ಕನ್ನಡ ಸಿನಿಮಾ ಅಂತ ಏನಕ್ಕೆ ಹೇಳಕ್ಕೆ ಇಷ್ಟಪಡ್ತೀವಿ ಅಂದರೆ, ಆ ಕನ್ನಡದ ಸೊಗಡುಗಳನ್ನ ನಮ್ಮಲ್ಲೇ ನಮ್ಮ ನೇಟಿವಿಟಿಗೆ ತಕ್ಕಂತೆ ಇರುವಂಥ ಪಾತ್ರಗಳನ್ನ ಹೆಣೆದಿರುವಂಥದ್ದು. ಹಂಗಾಗಿ ಕನ್ನಡ ಕಲಾಭಿಮಾನಿಗಳು ದಯವಿಟ್ಟು ಥಿಯೇಟ್ರಿಗೆ ಬನ್ನಿ. ಫ್ಯಾಮ್ಲಿ ಓರಿಯೆಂಟೆಡ್ ಸಿನಿಮಾ ಇದು, ಬರೀ ಕಮರ್ಷಿಯಲ್ ಸಿನಿಮಾ ಅಲ್ಲ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ಥಿಯೇಟ್ರಿಗೆ ಬನ್ನಿ ಅನ್ನೋದನ್ನ ಏನಕ್ಕೆ ಕೇಳ್ಕೊಳ್ತೀವಿ ಅಂದರೆ, ಇದು ಥಿಯೇಟ್ರಿಕಲ್ ಎಕ್ಸ್ಪೀರಿಯನ್ಸ್ ಸಿನಿಮಾ, ಅದಕ್ಕಾಗಿ ಹೇಳ್ತಿದ್ದೀನಿ ನಾನು ನಿಮಗೆ. 2 ಅವರ್ 13 ನಿಮಿಷ ಇದೆ ಸರ್ ಸಿನಿಮಾ, ಹಿಂಗೆ ಅನ್ನೋದ್ರೊಳಗೆ ಹೋಗ್ಬಿಡುತ್ತೆ. ಒಂದು T20 match ಇಲ್ಲ ಒಂದು ಕಬಡ್ಡಿ ಮ್ಯಾಚು ನೋಡ್ತೀರಲ್ಲ, ಆ ಒಂದು ಸ್ಪೋರ್ಟಿವ್ ಮೈಂಡ್ಸೆಟ್ಟಲ್ಲಿ ನಮ್ಮ ಸಿನಿಮಾನು ನೋಡಿ ಅಂತ ನಾನು ಕೇಳ್ಕೊಳ್ತೀನಿ ಸರ್. ಇವಾಗ ಪ್ರಸನ್ನ ಥಿಯೇಟ್ರಿಗೆ ಹೋಗೋಣ ಅಂತ, 4 ಗಂಟೆ ಶೋಗೆ ಹೋಗೋಣ ಅಂತ ಇದ್ದೀವಿ. ಇನ್ನು ಸುಮಾರು ಕಡೆ ಬುಕ್ಕಿಂಗ್ಸ್ ಎಲ್ಲ ಆಗ್ತಾ ಇದೆ. ಸೊ ಸ್ಲೋಲಿ ಗ್ರ್ಯಾಜುವಲಿ ಬರ್ತಾ ಇದೆ. ಇನ್ನೇನಿದ್ರು ಮೌತ್ ಟಾಕು. ಆ ಮೌತ್ ಟಾಕ್ ಏನಕ್ಕೆ ಬೇಕು ಅಂದರೆ, ಇವಾಗ ನೀವು ಹೇಳಿದ್ರಿ ಚೊಚ್ಚಲ ನಿರ್ದೇಶನ ಅಂತ, ನಮ್ಮ ನಿರ್ಮಾಪಕರಿಗೂ ಇದು ಚೊಚ್ಚಲ ಸಿನಿಮಾ ಆಗಿದೆ. ಚೇತನ್ ಗೌಡ ಸರು ಅವರು ಈ ಸಿನಿಮಾದಲ್ಲಿ ಅವರು ಎಷ್ಟು ಪ್ಯಾಷನೇಟ್ ಆಗಿ ಇದಕ್ಕೆ ಇನ್ವೆಸ್ಟ್ ಮಾಡಿ ಇವತ್ತು ಈ ಸಿನಿಮಾ ಇಷ್ಟು ಅದ್ಧೂರಿಯಾಗಿ ಬರೋದಕ್ಕೆ, ಇಷ್ಟು ಪ್ರಜ್ವಲಿಸೋದಕ್ಕೆ, ಇಷ್ಟು ಎಲ್ಲ ಜನರನ್ನ ರೀಚ್ ಆಗೋದಕ್ಕೆ the one and only reason ಏನಿತ್ತು ಅಂದರೆ the behind ನಮ್ಮ ಪ್ರೊಡ್ಯೂಸರು ಈಕ್ವಿನಾಕ್ಸ್ ಗ್ಲೋಬಲ್ ಎಂಟರ್ಟೈನ್ಮೆಂಟಲ್ಲಿ ಚೇತನ್ ಗೌಡ್ರು ಅವರು ಮನಸ ಇಚ್ಛೆಯಿಂದ ಈ ಸಿನಿಮಾನ ಮಾಡಿ ಉದಾರತ ಭಾವದಲ್ಲಿ ಈ ಸಿನಿಮಾನ ರಿಲೀಸ್ ಮಾಡಿಕೊಟ್ಟಿದ್ದಾರೆ. ಸೊ ಒಬ್ಬ ನಿರ್ಮಾಪಕರು ಉಳಿಬೇಕು, ಇನ್ನೂ ಅವ್ರ ಹತ್ತಾರು ಸಿನಿಮಾಗಳು ಮಾಡಬೇಕು, ನಮ್ಮಂಥ ನಿರ್ದೇಶಕರುಗಳು ಬರಬೇಕು ಸರ್. ನಾನು ನಿರ್ದೇಶನ ಮಾಡುವಾಗ ನನಗನ್ಸಿದ್ದು ಏನು ಅಂತಂದರೆ, ನಾನು ನಿರ್ದೇಶನ ಮಾಡುವಾಗ ನಿರ್ದೇಶನಕ್ಕಾಗಿ ಬರುವಂಥ ಹೊಸ ಪ್ರತಿಭೆಗಳು, ಸೊ ಶಂಕರ್ ರಾಮನ್ ಮಾಡಿದ್ದಾರೆ ಅಂದರೆ ನಮಗೂ ಅದು ಈಸಿ ಆಗುತ್ತೆ, ಮಾಡ್ಬೋದು ಅಂತ ಹೇಳಿ ಒಂದು ಸಲೀಸಾದಂಥ ವಿಧಾನದಲ್ಲಿ ಇರಬೇಕು ಅಂತ ಹೇಳಿ ಅಂದ್ಕೊಂಡೆ ಸರ್. ನನಗೆ ಯಾವತ್ತೂ ಡೈರೆಕ್ಟರ್ ಅನ್ನೋದು ತಲೆಗತ್ತಿಲ್ಲ, ಡೈರೆಕ್ಷನ್ ತಲೆಗತ್ತಿತ್ತು ಸರ್. ಅದು ನಮಗೆ ಪ್ರಮೋಷನ್ ಟೀಮ್ ವೈಸ್ ಯಾವ ರೀತಿ ಗೈಡ್ಲೈನ್ಸ್ ಬರುತ್ತೆ, ಯಾವ ರೀತಿ ಹೋಗಬೇಕು ಅನ್ನೋದು ಇದೆ ಸರ್. ಇವಾಗ ಒಟ್ಟಾರೆ ಹೇಳ್ಬೇಕಂದ್ರೆ ಒಂದು ಎಕ್ಸೈಟ್ಮೆಂಟ್ ಇದೆ. ಆ ಎಕ್ಸೈಟ್ಮೆಂಟನ್ನ ಕ್ಯಾರಿ ಫಾರ್ವರ್ಡ್ ಮಾಡೋದಕ್ಕೆ ಇವತ್ತು ಗುರುವಾರ, ಶುಕ್ರವಾರ, ಶನಿವಾರ, ಭಾನುವಾರ ರಾಯರ ದಿನ ಇವತ್ತು. ಸೊ ಕೈ ಹಿಡಿದು ನಟಿಸಿ ಅಂತ ನಾನು ಕೇಳ್ಕೊಳ್ತೀನಿ ಅಷ್ಟೇ. ಜನರು ಬನ್ನಿ, ಚೆನ್ನಾಗಿಲ್ಲ ಅಂದ್ರೂ ನೀವು ಹೇಳ್ಬೋದು, ಮುಕ್ತವಾಗಿ ತಗೊಳ್ತೀವಿ, ತಿದ್ಕೊಳ್ತೀವಿ. ಬಟ್ ಥಿಯೇಟ್ರಿಗೆ ಬಂದು ನಮ್ಮನ್ನು ಬೈರಿ, ಥಿಯೇಟ್ರಿಗೆ ಬಂದು ನಮ್ಮನ್ನು ಹೊಗಳ್ರಿ ಅಂತ ಕೇಳ್ಕೊಳ್ತೀನಿ ಸರ್. ಅಲ್ಲಿ ಇವಾಗ ನಾನು ಅದೇ ನಮ್ಮ ಮಾದೇವ ಅವರು ಹೇಳ್ತಿದ್ರು, ಆರ್ಟ್ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡಿದವರು ಇವರು, ಪ್ರಸನ್ನ ಥಿಯೇಟ್ರಲ್ಲಿ ಫುಲ್ ಆಗಿದೆ ಸರ್, ಶೋ ಹೋಗ್ತಾ ಇದೆ ಅಂತ ಹೇಳಿದ್ರು. ಸೊ ಹಂಗಾಗಿ ಅಂದರೆ ನಾನು ಅವ್ರನ್ನ ಕೇಳಲಿಲ್ಲ, ಅವ್ರಾಗ ಅವ್ರು ಬಂದು ಪ್ರಸನ್ನ ಥಿಯೇಟ್ರಲ್ಲಿ ಫುಲ್ ಆಗ್ತಾಯಿದೆ ಸರ್, ಸ್ಲೋಲಿ ಗ್ರ್ಯಾಜುವಲಿ ಹೋಗ್ತಾ ಇದೆ, ನವರಂಗಲ್ಲಿ ಆಗ್ತಾ ಇದೆ ಅಂತ ಹೇಳಿದ್ರು. ಸೊ ಅದನ್ನೆಲ್ಲ ಕೇಳೋದಕ್ಕೆ ಕ್ಯೂರಿಯಾಸಿಟಿಯಾಗಿ ಇದೆ. ಅದೇ ಜನರು ಬರ್ತಾ ಇದ್ದಾರೆ ಸರ್. ಯಾಕಂದರೆ ಕನ್ನಡ ಅಭಿಮಾನಿಗಳದ್ದು ಏನು ಅಂದರೆ, ಸಿನಿಮಾ ಚೆನ್ನಾಗಿದ್ದರೆ ಅವ್ರಿಗೆ ಖಂಡಿತ ಅವರು ಬೆಂಬಲ ಸೂಚಿಸೋದ್ರಲ್ಲಿ ಎರಡು ಮಾತಿಲ್ಲ ಅಂತ ಹೇಳ್ಕೊಳ್ತೀನಿ ಸರ್. ಸೊ ಒಟ್ಟಾರೆ ಮತ್ತೊಮ್ಮೆ ತುಂಬ ಕಷ್ಟಪಟ್ಟು ಎಲ್ಲ ಟೆಕ್ನಿಷಿಯನ್ಸು ಎಲ್ಲರೂ ಸೇರಿ ಕೆಲಸ ಮಾಡಿರುವಂಥದ್ದು, ಸಿನಿಮಾದು ಪರ್ಪಸ್ಸೇ ಎಂಟರ್ಟೈನ್ ಮಾಡುವಂಥದ್ದು. ಸೊ ಆ ಎಂಟರ್ಟೈನ್ನ ಥಿಯೇಟ್ರಲ್ಲಿ ಬಂದು ಮಿಸ್ ಮಾಡ್ಕೊಳ್ಬೇಡಿ, ಥಿಯೇಟ್ರಿಗೆ ಬಂದು ಅದನ್ನು ಎಂಜಾಯ್ ಮಾಡಿ, ಥಿಯೇಟ್ರಿಗೆ ಬರದೆ ಮಿಸ್ ಮಾಡ್ಕೋಬೇಡಿ, ಥಿಯೇಟ್ರಿಗೆ ಬಂದು ಅದನ್ನು ಎಂಜಾಯ್ ಮಾಡಿ ಅಂತ ನಾನು ಎಲ್ಲ ಪ್ರೇಕ್ಷಕರಲ್ಲೂ ಕೇಳ್ಕೊಳ್ತೀನಿ. Thank you.